ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೊಯ್ದವರನ್ನ ಹೊರೆದವರೆಂಬೆನು, ಬೈದವರನ್ನ ಬಂಧುಗಳೆಂಬೆನು, ನಿಂದಿಸಿ ನುಡಿದವರನ್ನ ತಂದೆ ತಾಯಿಗಳೆಂಬೆನು, ಎನಗೆ ವಿಷವಿಕ್ಕಿದವರನ್ನ ಸಾಕ್ಷಾತ್ ಕೂಡಲ ಸಂಗಮಧಾರಿ ಎಂಬೆ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿ ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಯನ್ನ ಸ್ಮರಣೆಯನ್ನು ಮಾಡ್ತಾ ಮನಕವಾಡದ ಮಹಾತಪಸ್ವಿ ಲಿಂಗೈಕ್ಯ ಪರಮಾರಾಧ್ಯ ಗುರುವರರಾದ ಪೂಜ್ಯ ಶ್ರೀ ಮೃತ್ಯುಂಜಯಪ್ಪಗಳನ್ನು ಸ್ಮರಣೆಯನ್ನು ಮಾಡಿ ಸಂಕ ಗ್ರಾಮದ ಆರಾಧ್ಯ ಗುರುದೇವರಾಗಿರುವಂಥ ಗುರುಬಸವ ಮಹಾಸ್ವಾಮಿಗಳವರನ್ನ, ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರನ್ನ, ಮುರುಗೇಂದ್ರ ಶಿವಯೋಗಿಗಳವರನ್ನ ಸ್ಮರಣೆ ಮಾಡಿ ಪೂಜ್ಯರಾಗಿರುವಂಥ ಮಹೇಶ್ವರ ದೇವರ ಚರಪಟ್ಟಾಧಿಕಾರ ಮಹೋತ್ಸವ ಸಮಾರಂಭ. ಈ ಸಮಾರಂಭದಲ್ಲಿ ನಾಡಿನಲ್ಲಿರುವಂಥ ಅನೇಕ ಅಂಧಕಾರಗಳನ್ನು, ನಾಡಿನೊಳಗಿರುವಂಥ ಅಸ್ಪೃಶ್ಯತೆಯನ್ನ, ಈ ನಾಡಿನೊಳಗಿರತಕ್ಕಂಥ ಅನೇಕ ಮೌಢ್ಯತೆಗಳನ್ನು ಕೀಳುವುದಕ್ಕಾಗಿಯೇ ಬಂದಿರತಕ್ಕಂಥ ಅಪರೂಪದ ಕಾರಣಿಕ ಶಿಶುವಾಗಿ ಅಪ್ಪ ಬಸವಣ್ಣನವರು ದರೆಗಿಳಿ ಬಂದಿರುವಂಥ ಬಸವ ಪುರಾಣ. ಈ ಬಸವ ಪುರಾಣವನ್ನ ಎಲ್ಲ ಕಡೆನೂ ಹಚ್ಚಕ್ಕಾಗುವುದಿಲ್ಲ. ಇಂಥ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂಥ ಪೂಜ್ಯ ಮಹೇಶ್ವರ ದೇವರಲ್ಲಿ ಶರಣುಗಳನ್ನು ಹೇಳಿ ಕಲಾ ಬಳಗಕ್ಕೆ ಹಾಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಹಿಂದಿನ ಕಾಲದೊಳಗ ಬಸವ ಪುರಾಣಗಳು ನಡೆದವಂದ್ರ ಎಲ್ಲಿ ನಡೆದವ ಅಲ್ಲಿ ಹೋಗಿ ಬರ್ತಿದ್ರು ಮಂದಿ. ಬರೀ ಸುದ್ದಿ ಗೊತ್ತಾದ್ರ ಬಸವ ಪುರಾಣ ಹಚ್ಚಾರ ಅಂದ್ರ ವೈರಾಗ್ಯದ ಮಲ್ಲನಾರರು ಅಂತ ತಿಳ್ಕೊಂಡು ಹಾಗೆ ಹೋದ್ರು. ಬಹಳ ದೊಡ್ಡ ಜ್ಞಾನಿಗಳು. ಇವತ್ತು ಶಿವಯೋಗ ಮಂದಿರ ಸಂಸ್ಥೆ ಅನ್ನುವಂಥದ್ದು ಏನ್ ತಯಾರಾಗ್ಯದ ಇಲ್ಲೇ ಬದಾಮಿ ಹತ್ರ. ನಿಮ್ಗೆ ಯಾರಿಗಾದ್ರೂ ಶಿವಯೋಗ ಮಂದಿರ ಅನ್ನುವಂಥದ್ದು ಗೊತ್ತೈತೆ ನಮ್ಮ? ಇಲ್ಲಿ ಯಾರಿಗಾರು ಕುಂತವ್ರು ಯಾವಾಗಾರು ಹೋಗಿ ಬಂದಿರಿ? ಶಿವಯೋಗ ಮಂದಿರ ಅಂತ ಐತಿ. ಅದನ್ನು ಸ್ಥಾಪನೆ ಮಾಡಿದವರು ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳು. ಶಿವಯೋಗ ಮಂದಿರ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದವರು ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳು. ಯಾವುದಕ್ಕಾಗಿ ಸ್ಥಾಪನೆ ಮಾಡಿದರು ಅಂತಂದ್ರೆ, ಈಗ ಬಹಳಷ್ಟು ಫ್ಯಾಕ್ಟ್ರಿಗಳನ್ನು ನೋಡ್ತೀರಿ ನೀವು. ಯಾವ ಫ್ಯಾಕ್ಟ್ರಿ? ಊದುಬತ್ತಿ ಫ್ಯಾಕ್ಟ್ರಿಯನ್ನು ನೋಡ್ತೀರಿ, ಸೋಪ್ ಇರುವಂತ ಮೈಸೂರು ಸ್ಯಾಂಡಲ್ ಸೋಪ್ ಅಂತ ತಿಳ್ಕೊಂತೀರಿ, ಮತ್ತೊಂದು ಬೇರೆ ಸೋಪ್ ಅಂತ ತಿಳ್ಕೊತೀರಿ. ಇವೆಲ್ಲ ಫ್ಯಾಕ್ಟ್ರಿಗಳದಾವ. ಕಾರ್ ತಯಾರು ಮಾಡುವಂತಹದ್ದು, ಸೋಪ್ ತಯಾರು ಮಾಡುವಂತಹದ್ದು, ಅನೇಕ ನಮ್ಮ ಮನೆಗೆ ಬೇಕಾಗುವಂತ ವಸ್ತುಗಳನ್ನು ತಯಾರು ಮಾಡುವಂತ ಫ್ಯಾಕ್ಟ್ರಿಗಳು ಹೆಂಗದಾವಲ್ಲ, ಎಲ್ಲಾ ಫ್ಯಾಕ್ಟ್ರಿಗಿಂತನೂ ಒಂದು ಇಂಚು ಹೆಚ್ಚಿನ ಫ್ಯಾಕ್ಟ್ರಿ ಯಾವುದು ಅಂತಂದ್ರೆ ಅದು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಸ್ಥಾಪನೆ ಮಾಡಿರ್ತಕ್ಕಂಥ ಶಿವಯೋಗ ಮಂದಿರ ಸಂಸ್ಥೆ ಅನ್ನುವಂಥದ್ದು ಈ ನಾಡಿಗೆ, ಸಮಾಜಕ್ಕೆ ಸಂಸ್ಕಾರ ಕೊಡ್ತಕ್ಕಂಥ ಗುರುಗಳನ್ನ ತಯಾರು ಮಾಡುವಂತ ಅದ್ಭುತ ಫ್ಯಾಕ್ಟ್ರಿ ಅಂದ್ರೆ ಅದು ಶಿವಯೋಗ ಮಂದಿರ ಅನ್ನುವಂಥದ್ದನ್ನು ತಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಅಂತ ಹಾನಗಲ್ಲ ಅಜ್ಜವರನ್ನು ಎಚ್ಚರ ಮಾಡುವಂತಹ ಕೆಲಸವನ್ನು ಮಾಡಿದವರು ವೈರಾಗ್ಯದ ಮಲ್ಲನಾಥ. ಅವರು ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಸಂಚಾರಿಯಾಗಿ ಬಸವ ಪುರಾಣವನ್ನ ಹೇಳ್ಕೊಂತ ಅಡ್ಡಾಡ್ತಿದ್ರು. ಅವಾಗ ನಂಗೆ ಮೈಕ್ ಇರಲಿಲ್ಲ, ಪ್ರಚಾರ ಅಂತ ಮೊದಲ ಇರಲಿಲ್ಲ, ಯಾರಿಗೆ ಹೇಳುವಂಗಿರ್ಲಿಲ್ಲ. ಸುಮ್ಮನೆ ಹೇಳಾಕತ್ತಾರ ಅಂದ್ರೆ ಬಂದ್ಬಿಡುದು ಜನ. ಯಾಕಂದ್ರೆ ಅಷ್ಟ ಹಾಕಂತ ಒಂದು ದೊಡ್ಡ ಚರಿತ್ರೆ. ಇಟಿಗಿ ಒಳಗೆ, ಕರ್ನಾಟಕದೊಳಗೆ ಒಂದು ಇಟಿಗೆ ಅಂತ ಐತಿ ಊರು. ಆ ಇಟಿಗಿ ಒಳಗೆ ಬಸವ ಪುರಾಣ ಹಚ್ಚಿದ್ರು. ಬಸವ ಪುರಾಣ ಹಚ್ಚಿದ್ರು, ಕೇಳೋದಕ್ಕೆ ಸಾವಿರಾರು ಮಂದಿ ಹಿಂಗ ಬರ್ತಿದ್ರು. ಬರುವಂತ ಟೈಮ್ದೊಳಗ ಏನು ಪುರಾಣ ಹೇಳಕ್ ಬಂದಿದ್ರಲ್ಲ ಶಾಸ್ತ್ರಿಗಳು ಅವಾಗೆಲ್ಲ ಹಿಂಗ 20 ದಿವಸದಾಗ ಬಸವ ಪುರಾಣ ಹಾಕಿದ್ದಿಲ್ಲ, 20 ದಿವಸದಾಗ ಹೇಳಿ ಮುಗಿಸುವಂತ ಕಾವ್ಯ ಅಲ್ಲ ಅಲ್ಲಿ ಇದು ಬಸವ ಪುರಾಣ. ಸುಮ್ಮ ಮ್ಯಾಗ್ ಮ್ಯಾಗಿಂದ ಮ್ಯಾಗ್ ಮ್ಯಾಗಿಂದ ಹೇಳ್ಕೊಂತ ಅಜ್ಜರ ಪಟ್ಟಾಧಿಕಾರ ಸಂಘಟನೆಗೆ ಏನ್ ಬೇಕು ಅವ್ನು ಹೇಳ್ಕೊಂತ ಹೊಂಟಿವ್ ನಾವು. ಇದು 21 ದಿವಸದಾಗ ಚಲೋ ಆಗುವಂಥದ್ದು ಮುಗಿಸುವಂತ ಕಾವ್ಯ ಅಲ್ಲ ಇದು ಬಸವ ಪುರಾಣ. ಇದು ಬಹಳ ದೊಡ್ಡದು. ಹೇಗೊಂದು ದೊಡ್ಡ ಕನ್ನಡಿ ಒಳಗ, ಸಣ್ಣ ಕನ್ನಡಿ ಒಳಗ ದೊಡ್ಡ ಆನೆಯನ್ನ ಹಿಡಿದು ಇಡ್ಬೋದು, ಹಂಗ ಸ್ವಲ್ಪ ಮಾತಿನೊಳಗೆ ಬಸವ ಪುರಾಣ ಹಿಡಿದು ಹಿಡುದು ಅಂದ್ರೆ ಬಹಳ ಕಷ್ಟದ ಕೆಲಸ. ಆದರೂ ಅದನ್ನ ನಾವು ಅನಿವಾರ್ಯವಾಗಿ ಹೇಳಬೇಕಾಗ್ಯದ. ನೋಡಿ, ಆ ಬಸವ ಪುರಾಣ ನಡೆದಾಗ ಅವ ಹೊಸದಾಗಿ ಲಗ್ನ ಆಗ್ಯಾನ. ಯಾರು? ಶಾಸ್ತ್ರಿ ಹೇಳಕ್ ಬಂದಾವ. ಮೂರ್ ಮೂರ್ ತಿಂಗಳಗಟ್ಲೆ ನಡೀದ್ರಿ ಪುರಾಣ. ಮೂರ್ ಮೂರ್ ತಿಂಗಳಗಟ್ಲೆ ನಡೀದು ಶಾಸ್ತ್ರಿಗಳು ಹೇಳಾಕಂತ ಬಂದಾರ. 10-15 ದಿವಸ ಆಗೈತಿ. 10-15 ದಿವಸ ಆದ್ಮೇಲೆ ಹೆಂಡತಿ ನೆನಪು ಬರಾಕ. ಅದ ಮದುವೆ ಆಗಿ ಬಂದಾವ. ಮದುವೆ ಆದ ಕೂಡಲೇ ಮತ್ತೆ ಹೆಂಡತಿ ನೆನಪು ಬರೋದಲ್ಲ. ಹೆಂಗಾರ ಮಾಡಿ ಹೆಂಡತಿ ಹತ್ರ ಹೋಗಿ ಬರ್ಬೇಕು, ಒಂದ್ ದಿವಸ ಭೇಟಿಯಾಗಿ ಬರ್ಬೇಕಂತ ಅವನ್ ತಲೆಯಾಗ. ಆದ್ರೆ ಈ ವೇದಿಕೆ ಮೇಲೆ ಒಬ್ಬವ್ರನ್ನ ಕರ್ಕೊಂಬಂದು ಹಚ್ತೀವಿ ಅಂದ್ರ ಅವ್ರಕ್ಕಿಂತ ಚಲೋ ಹೇಳೋರ್ನ ಕರ್ಕೊಂಡ್ ಬರ್ಬೇಕಲ್ಲ. ಯಾರನ್ನ ಬಿಡಿಸಿ ನಾವು ಮತ್ತೊಬ್ಬರನ್ನ ತೊಗೊಂಬಂದು ಹಚ್ತೀವಿ ಅಂದ್ರೆ ಅದಕ್ಕಿಂತ ಚಲೋ ಹೇಳೋರು ಇದ್ರೆ ಈ ವೇದಿಕೆ ನಡೀತದ. ಯಾರು ಬಂದ್ರ ಅವ್ರಿಗೆ ಹಚ್ಚಿ ಹೋಗ್ಬೇಕಂತ ತಿಳ್ಕೊಂಡು ಶಾಸ್ತ್ರ ವಿಚಾರ ಮಾಡಕತ್ತಿದ್ ಮನಸ್ನ್ಯಾಗ. ಬಸವಪುರಾಣ ನಡೆದಿತ್ತು, 15-20 ದಿವಸ ಆಗಿತ್ತು. ಯಾರ ಚಲೋ ಹೇಳೋರು ಬಂದ್ರೆ ಹೇಳ್ಬೇಕಂತ ತಿಳ್ಕೊಂಡು ಹಿಂಗ ನೋಡ್ಕೊಂತ ಕುಂತಿದ್ದ. ಅಲ್ಲಿ ಗಣಮಠ ಶಿವಯೋಗಿಗಳಂತ ಬಂದ್ರು ಒಬ್ಬರು. ಗಣಮಠ ಶಿವಯೋಗಿಗಳಂತಂದ್ರೆ ಕೃಷಿ ಜ್ಞಾನ ಪ್ರದೀಪಿಕೆ ಅಂತ ತಿಳ್ಕೊಂಡು ಒಂದು ಅದ್ಭುತವಾಗಿರುವಂತ ಪುಸ್ತಕ ಬರೆದಾರ. ಹೆಂಗ ನಮ್ಮ ಬದು ಇರಬೇಕು, ನಮ್ಮ ಒಡ್ಡ ಹೆಂಗಿರ್ಬೇಕು, ನೀರ್ ಹೆಂಗ್ ಹೋಗ್ಬೇಕು, ಯಾವ ಪ್ರಮಾಣದೊಳಗೆ ಯಾವ ಹೊಲದಾಗ ಏನು ಬೆಳಿಬೇಕು, ಇದನ್ನೆಲ್ಲ ಅವತ್ತಿನ ಕಾಲಕ್ಕೆ ಶಾಸ್ತ್ರ ಬರೆದಿಟ್ಟಾರ ಅವ್ರು. ಕೃಷಿ ಜ್ಞಾನ ಪ್ರದೀಪಿಕೆ ಅಂತ ತಿಳ್ಕೊಂಡು ಅದಕ್ಕೆ ಹೆಸರು ಕೊಟ್ಟಾರ ಗಣಮಠ ಶಿವಯೋಗಿಗಳು ಅಂತ ತಿಳ್ಕೊಂಡು. ಅವ್ರು ಹುಟ್ಟಿದ್ದ ಆ ಕಡೆ ಆಂಧ್ರ ಕಡೆ. ಆಂಧ್ರ ಕಡೆ ಹುಟ್ಟಿರ್ತಕ್ಕಂಥ ಗಣಮಠ ಶಿವಯೋಗಿಗಳು ತಮ್ಮ ಇಡೀ ಜೀವನ ಪರ್ಯಂತರನು ಸಹಿತ ಏನ್ ಮಾಡಿದ್ರು ಗೊತ್ತಾ? ಇಡೀ ಜೀವನ ಪರ್ಯಂತರವಾಗಿ ಅವ್ರು ಎಲ್ಲಿ ಕೂಡ ಮಠ ಕಟ್ಟಲಿಲ್ಲ, ಯಾವ ಮಠದೊಳಗೂ ಇರಲಿಲ್ಲ. ಏನ್ ಮಾಡಿದ್ರು? ಆ ಒಂದು ಕಂಬಳಿಯನ್ನು ಹೊತ್ಕೊಂಡು ಕಂಬಳಿ ಹಿಂದೆ ಬೆನ್ನಿಗೆ ಒಂದು ಏನ್ ಕಟ್ಟಿದ್ರು ಅಂತಂದ್ರೆ ಬಸವ ಪುರಾಣ ಪುಸ್ತಕವನ್ನು ಕಟ್ಟಿಕೊಂಡು ಹಳ್ಳಿ ಹಳ್ಳಿಗೆ ಬಸವಣ್ಣನ ಚರಿತ್ರೆಯನ್ನು ಹೇಳ್ಕೊಂತ ಹೋಗುವಂತ ಒಂದು ದೊಡ್ಡ ಕೆಲಸವನ್ನ ಗಣಮಠ ಶಿವಯೋಗಿಗಳು ಮಾಡಿದ್ರು ಅನ್ನುವಂಥದ್ದನ್ನು ನಾವು ಬಹಳ ಅಭಿಮಾನದಿಂದ ಒಪ್ಕೋಬೇಕಾಗ್ತದೆ.
ನಾಳೆ ಪರಮ ಪೂಜ್ಯರಾಗಿರ್ತಕ್ಕಂಥ ಮಹೇಶ್ವರ ದೇವರಿಗೂ ಸಹಿತ ಎಷ್ಟೋ ಮಂದಿ ಬಂಗಾರ ಹಾಕ್ತಾರ ಅವ್ರ ಪ್ರೀತಿಯಿಂದ. ನಿಮ್ಮ ಮಕ್ಕಳಿಗೆ ಹಾಕ್ತಾರ ಇಲ್ಲಿ ಒಂದು, ನಿಮ್ಮ ಮಕ್ಕಳಿಗೆ ಹಾಕದಂಗ ಅವ್ರಿಗೆ ಹಾಕೋರು ಅದಾರ. ಇವತ್ತು ಯಾರೋ ಒಬ್ರು ಹಾಕ್ಯಾರ ಅಂತ ಸುದ್ದಿ ಕೊಟ್ರ ಆಗಲಿ ಬರೋ ಮುಂದೆ. ಬಂಗಾರ ಹಾಕ್ತೀರಿ, ಬೆಳ್ಳಿ ಹಾಕ್ತೀರಿ, ರೊಕ್ಕ ಕೊಡ್ತೀರಿ, ಎಲ್ಲ ಕೊಡ್ತೀರಿ. ಆದ್ರೆ ಅವ್ರ ಅಲಂಕಾರ ಏನ್ ನಡೀತದ? ಕೈಯಾಗ ಬೆತ್ತ, ಕಾಲಾಗ ಆವ್ಗಿ, ಕೊರಳಾಗ ರುದ್ರಾಕ್ಷಿ, ಬೆನ್ನ ಹಿಂದ ವಚನ ಸಾಹಿತ್ಯದ ಕಟ್ಟುಗಳನ್ನ ಕಟ್ಟಿ ಅವ್ರನ್ನ ಅಲ್ಲಿಂದ ಹೊರಗೆ ಕರ್ಕೊಂಬಂದು ವೇದಿಕೆ ಕರ್ಕೊಂಡ್ ಬರ್ತಾರೆ. ನಿಜವಾದ ಆಸ್ತಿ ಅಂದ್ರೆ ಅಂಬ್ಲಿ, ಕಂಬಳಿ ಮತ್ತ ವಚನ ಸಾಹಿತ್ಯ, ಇವ ನಿಜವಾದ ಅವ್ರ ಆಸ್ತಿ. ಅವ್ರ ಅಲಂಕಾರದ ಭೂಷಣಗಳು ಯಾವ ಅಂದ್ರೆ ಇವ. ಯಾವಾಗ ಗಣಮಠ ಶಿವಯೋಗಿಗಳು ಬಂದ್ರು, ಬಂದ ಕೂಡ್ಲೇನ ಅವಂಗ ಭಾರಿ ಖುಷಿ ಆಗ್ಬಿಡುತ್ತೆ ಹೇಳವಂಗ. ಯಾಕ ಹೋಗ್ಬೇಕಂತ ಚಿಂತನೆ ಮಾಡವಂಗ ಚಲೋ ಹೇಳೋರು ಬಂದ್ರ ಅಂದ ಕೂಡ್ಲೇನ ಮತ್ತ ನಾನು ಹೋಗಿ ಬರಕ್ ಅಡ್ಡಿ ಇಲ್ಲ ಅಂತ ತಿಳ್ಕೊಂಡು ಪುರಾಣ ಪ್ರವಚನ ಎಲ್ಲ ಮುಗಿದ ಮೇಲೆ ಗಣಮಠದ ಅಪ್ಪಗಳಿಗೆ ನಮಸ್ಕಾರ ಮಾಡಿ, ಅಪ್ಪವ್ರ ಮತ್ ಮೊನ್ನೆ ಮೊನ್ನೆ ಮದುವೆ ಆಗಿನ್ರಿಪ್ಪ, ನೀವರ ಸನ್ಯಾಸಿಗಳು, ನಾವು ನೋಡಿದ ಸಂಸಾರಿಕರು, ಸ್ವಲ್ಪ ಹೋಗಿ ಬರ್ತೀನಿ ಊರಿಗೆ, ನಾ ಹೋಗಿ ಬರೋ ಮಟ್ಟ ಈ ಪುರಾಣ ನಡೆಸ್ರಿ ಅಂದ್ರ ಅವ್ರು. ಯಾಕಾಗಲ್ಲಪ್ಪ ಹೇಳ್ತೀನಿ ನಾಳೆ, ಮತ್ತ ನಾನು ಅದನ್ನ ಹೇಳಾವ, ಮತ್ ನಿನಗ ಅನುಕೂಲ ಆಕೈತಂದ್ರೆ ಹೇಳ್ತೀನಿ ಅಂದ್ರ ಅವ್ರು. ಹೇಳ್ತೀನಿ ಅಂದ ಕೂಡ್ಲೇನ ಎಲ್ಲಿ ಬಿಟ್ಟಿಪ್ಪ, ಎಲ್ಲಿಂದ ಚಾಲು ಮಾಡ್ಲಿ ಅಂದ್ರ ಅವ್ರು. ಅವ ತೋರಿಸ್ಬೇಕಲ್ಲ, ಇಲ್ಲಿಂದ ಬಿಟ್ಟಿನ್ರಿ, ಇಲ್ಲಿಂದ ಚಾಲು ಮಾಡ್ರಿ ನೀವು ಅಂತೇಳಿ. ಹೋಗಿ ಬರ್ತೀನಿ ಅಂತ ತಿಳ್ಕೊಂಡು ಹೇಳೋ ಮುಂದೆ ಅವ್ ಹೇಳಿದ, ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಒಂದು ಅಕ್ಷರ ಇತ್ತಂದ್ರ ಬಸವ ಪುರಾಣದಾಗ. ಇಲ್ಲಿ ಬಿಟ್ಟಿನ್ರಿಪ್ಪ, ಇಲ್ಲಿಂದ ಮುಂದಿಲ್ ಹೇಳ್ರಿ ನೀವು ಅಂದ್ರ. ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ತೋರಿಸಿ ಇಲ್ಲಿ ಬಿಟ್ಟಿನಿ, ಇಲ್ಲಿಂದ ಮುಂದೆ ಹೇಳ್ರಿ ಅಂತ ಹೋಗ್ಬಿಟ್ನಲ್ಲ. ಹೋದ ಹೋದ ಹೋದ, ಈ ಕಡೆ ಅವ ಬರ್ತಾನ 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 ಅಂತ ತಿಳ್ಕೊಂಡು ಇವ್ರು ಪುರಾಣ ಹಂಗ ಹೇಳ್ಕೊಂತಾನ ಹೊಂಟಾರ. ಎಷ್ಟು ದಿವಸ ಹೋಗಿರ್ಬೇಕವ? ಹೆಂಡತಿ ತಾಕೀತ್ ಮಾಡಿಬಿಟ್ಟಾಳ, ನೀ ಹಿಂಗ ಬಿಟ್ಟು ಹೋದೆ ಅಂದ್ರೆ ನಾ ನಿನ್ ಬಿಟ್ಟು ಹೋಕ್ಕಿ ನೋಡಂತ, ನೀ ಹಿಂಗ ಬಿಟ್ಕೊಂತ ಅಡ್ಡಾಡಿದ ಅಂದ್ರೆ ನಾ ಬಿಟ್ಕೊಂಡು ಅಡ್ಡಾಡ್ತೀನಿ ನೋಡಿ ನಿನ್ನ ಅಂತ ತಿಳ್ಕೊಂಡು ಹೇಳಿದ ಕೂಡ್ಲೇನ ನಾನು ಹೆಂಡ್ತಿದ್ರೆ ಮತ್ತೊಂದು ಪುರಾಣಕ್ಕೆ ಹೋಗಾಕ್ ಬರ್ತೈತಿ, ಎಲ್ಲಿ ಪುರಾಣ ಸಿಗಿಯೋ ಮರಿ, ಹೆಂಗಾದ್ರ ಅವ್ರು ಹೇಳಾಕತ್ತಾರ ಹೇಳ್ಕೊಳ್ಳಿ, ಯಾವಾಗಾರ ಆ ಕಡೆ ಹೋಗಿ ಹೇಳ್ದಷ್ಟು ರೊಕ್ಕ ಇಸ್ಕೊಂಡ್ ಆತ ಅಂತ ತಿಳ್ಕೊಂಡು ಮರ್ತಾ ಬಿಟ್ಟನ. ಈ ಕಡೆ ಇವ ಬರ್ತಾನ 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 ಅಂತ ಪುರಾಣ ಚಲೋ ಐತಿ. ಒಂದ್ ತಿಂಗಳಾದ್ರೂ ಬರವಲ್ಲ, 2 ತಿಂಗಳಾದ್ರೂ ಬರವಲ್ಲ, 3 ತಿಂಗಳಾದ್ರೂ ಬರವಲ್ಲ. ಅವ ಹೇಳವ ಇದ್ರ ನೇಮ್ ಏನು, ಯಾವ ಚಲೋ ಮಾಡಿರ್ತಾರ ಅವನ ಮುಗಿಸ್ಬೇಕು ಇದನ್ನ. ಯಾರ ಚಲೋ ಮಾಡಿರ್ತಾರಲ್ಲ ಅವರ ಮುಗಿಸ್ಬೇಕು ಈ ಪುರಾಣನ. ಯಾವಾಗ ಬಸವ ಪುರಾಣ ಹೇಳ್ಕೊಂತ ಹೇಳ್ಕೊಂತ ಹೊಂಟ್ರು ಮಂದಿಗರ ಬ್ಯಾಸರ ಆಗ್ಬೇಕಲ್ರಿ. 1 ತಿಂಗಳು, 2 ತಿಂಗಳು, 3 ತಿಂಗಳು, ಅವನ 1 ತಿಂಗಳು ಹೇಳಣ, ಇವ್ರು ಮತ್ 3 ತಿಂಗಳು ಹೇಳ್ಯಾರ. ಇಷ್ಟಾದ್ರೂ ಮಂದಿ ಹಂಗ ದಿವಸ ಬರುದ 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 ಬರುದ, ಏನ್ ಮೈಕಿಲ್ಲ ಏನಿಲ್ಲ, ಹಂಗ ಬಂಡಿ ಕಟ್ಕೊಂಡು ಬರೋರು. ಆ ಕೆಲವು ಮಂದಿ ಪ್ರವಚನ ಚಲೋ ಆದ್ಮೇಲೆ ಬರೋರು, ಕೆಲವು ಮಂದಿ ಮೊದ್ಲ ಬಂದ್ ಕುಂದ್ರವ್ರು. ಹಿಂಗಲ್ಲ ಅಲ್ಲಿ ಇಲ್ಲಿ ಹೆಂಗ್ ನಡ್ದೈತಿ ಅಲ್ಲಿ ಹಂಗ ನಡೀತೈತ. ಹಿಂಗೆಲ್ಲ ಆದ್ಮೇಲೆ ಶಾಸ್ತ್ರಿಗೆ ಏನ್ ತಲೆಯಾಗ ಬಂತು, ಹಂಗಾದ್ರೂ ಬಸವ ಪುರಾಣ 3 ತಿಂಗಳಿಗೆ ಮುಗಿತೈತಿ, ನಾನು 1 ತಿಂಗಳು ಹೇಳಿನಿ, ಮತ್ತೆ 3 ತಿಂಗಳಾಗೈತಿ, 4 ತಿಂಗಳಾತು, ಮತ್ತು 1 ತಿಂಗಳದ್ದು ಹೆಂಗಾರ ಮಾಡಿ ಪಗಾರ ಇಸ್ಕೊಂಬಂದ್ರ ಆತ ಅಂತ ತಿಳ್ಕೊಂಡು ಹೋಗ್ಬೇಕಂತ ಬಂದವ. ಏನಾದ್ರು ಹಿರಿಯರಿಗೆ ಹೇಳಿದ್ರ ಆತು, ಮನ್ಯಾಗ ಸತ್ತಿದ್ರಪ್ಪ ಹಿಂಗಾಗಿ ನಾನು ಬರಕ್ ಆಗ್ಲಿಲ್ಲ, ಏನಾರು ಹೇಳ್ಬೇಕಲ್ಲ ಸುಳ್ಳು.
ಹಂಗ ಸುಳ್ಳು ಹೇಳಕ ಏನಾರ ಮಾಡಿ ರೊಕ್ಕ ಇಸ್ಕೊಂಬರ್ಬೇಕಂತ ಬಂದ. ಊರಿಗೆ ಮುಟ್ಟಿದ. 6 ಗಂಟೆ ಆಗೈತೆ ಟೈಮು. ಹಂಗ ಜನ ಜೈ ಅಂತ ಹಂಗ ಹೋಗುದ ಹೋಗುದ. ಇವೇನ್ ಪುರಾಣ ಹೇಳಕತ್ತಿದ್ನಲ್ಲ, ಅದ ವೇದಿಕೆಗೆ ಸಿಕ್ಕಾಪಟ್ಟಿ ಜನ ಅದ. ಅವ ಅನ್ಕೊಂಡ, ಬಹುತೇಕ ನನ್ನ ಪ್ರವಚನ ಮುಗಿದ ಮೇಲೆ ಮತ್ತೊಂದ್ ಯಾವ್ದಾರ ಪ್ರವಚನ ಚಾಲೂ ಮಾಡಿರ್ಬೇಕಿಲ್ಲ ಅಂತ. ಹಿಂಗ ಹೇಳಿದ ಕೂಡ್ಲೇನ ಮುಂದೆ ಬಂದು ನೋಡ್ತಾನ, ಅದ ಗಣಮಠ ಶಿವಯೋಗಿಗಳು ಬಸವ ಪುರಾಣ ಹೇಳಕತ್ತಾರ. ಅದ ಗಣಮಠ ಶಿವಯೋಗಿಗಳು ಬಸವ ಪುರಾಣ ಹೇಳಕತ್ತಿದ್ ನೋಡಿ ಅಂತ ಅಪರಾಧ ಆತೋ ಯಪ್ಪ, ನಾನು ಮುಗ್ದೈತಂತ ಬಂದ್ರೆ ಇನ್ನೂ ಮುಗ್ದೇ ಇಲ್ಲ ಇದು ಪುರಾಣ, ಏನ್ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲಾ ಮುಗಿದ ಮೇಲೆ ಒಳಗ್ ಹೋದ ಕೂಡ್ಲೆ, ಯಪ್ಪ ತಪ್ಪಾತ್ರಿ ಅಪ್ಪ ಅವ್ರ, ಕಾಲ್ ಬೀಳ್ತೀನ್ರಪ್ಪ, ನಮ್ಮ ಮನ್ಯಾಗ ಹಿಂಗಾಗಿದ್ದಕ್ಕೆ ನಾನು ಬರಕ್ ಆಗ್ಲಿಲ್ರಪ್ಪ, ಮುಗ್ದೈತಂತ ತಿಳ್ಕೊಂಡು ಒಂದ್ ತಿಂಗಳದ್ದಾರ ಏನಾರ ಇಸ್ಕೊಂಡು ಹೋಗ್ಬೇಕಂತ ಬಂದಿನ್ರಪ್ಪ ಅವ್ರ, ಮತ್ತೆ ಎಲ್ಲಿ ತನ ಬಂದೈತ್ರಿ ಪುರಾಣ ಅಂದ್ರ ಅವ್ರು. ಎಲ್ಲಿ ಮಠ ಬಂದೈತಿ? ಮತ್ ನಾ ಅಂಕರ ಶ್ರೀ ಗುರು ಬಸವಲಿಂಗಾಯನ ಬಿಟ್ಟು ಹೋಗಿದ್ದೆ, ಇನ್ನು 3 ತಿಂಗಳಾದ್ರೂ ನೀವು ಮುಗಿಸೇ ಇಲ್ಲ, ಎಲ್ಲಿ ತನ ಬಂದೈತ್ರಿ ಪುರಾಣ ಅಂತ ಕೇಳಿದ್ರೆ ಅವಾಗ ಗಣಮಠ ಶಿವಯೋಗಿಗಳು ಹೇಳಿದ್ರಂತ, ಶ್ರೀ ಗುರು ಬಸವಲಿಂಗಾಯನಮ ಏನ್ ಬಿಟ್ಟಿದ್ದಲ್ಲ, ಶ್ರೀ ಗುರು ಇವು 3 ಅಕ್ಷರ ಹೇಳಿನಪ್ಪ, ಮುಂದಿನ ನೀ ಹೇಳು ಅಂದ್ರ ಅವ್ರ. ತಿಳಿದೈತೇನೆ ಇಲ್ಲಿ ನಿಮಗ? ಶ್ರೀ ಗುರು ಅನ್ನೋದನ್ನ 3 ತಿಂಗಳು ಹೇಳಿದ್ರು ಅಂತಂದ್ರೆ ಇನ್ನು ಬಸವಲಿಂಗಾಯನಮ ಹೇಳಿ ಇವ ಎಷ್ಟಕ್ಕೆ ಮುಗಿಸವ ಪುರಾಣ, ತಪ್ಪಾತ್ರಿ ಅಪ್ಪರ, ಇದು ನನ್ನ ಕೈಲಿಂದ ಆಗುದಿಲ್ಲ ಅಂದಂತ. ಕಾರಣ ಏನು ಅಂತಂದ್ರ ಬಸವ ಪುರಾಣಕ್ಕಿರುವಂತ ಮಹತ್ವ ಎಲ್ಲಾ ಕಡೆನೂ ಹಿಂಗ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ದೊಡ್ಡ ಚರಿತ್ರೆ, ಎಷ್ಟು ಹೇಳಿದ್ರು ಮುಗಿಲಾರ್ದಂತ ಚರಿತ್ರೆ ಇದು, ಎಷ್ಟು ಹೇಳಿದ್ರು ಮುಗಿಲಾರ್ದಂತ ಚರಿತ್ರೆ. ಇಂಥ ಚರಿತ್ರೆಯನ್ನ ಕೇಳೋದಕ್ಕ ಎಷ್ಟು ಪುಣ್ಯ ಮಾಡಿರ್ಬೇಕ್ರಿ. ಪುಣ್ಯ ಇದ್ರ ಅಷ್ಟ ಎಲ್ಲವೂ ಇಂಥವು ಬರಾಕ ಸಾಧ್ಯ ಐತಿ. ಯಾರೋ ಒಬ್ರು ಹೇಳಿದ್ರಂತ, ಏನಂತ, ಇಲ್ಲ ಮಠದೊಳಗೆ ಭಾರಿ ಚಂದ ಬಸವ ಪುರಾಣ ನಡೆದೈತಿ, ಮಠದೊಳಗೆ ಬಸವ ಪುರಾಣ ಭಾರಿ ಚಂದ ನಡೆದೈತಿ, ಚಲೋ ಚಲೋ ಅಡಿಗೆ ಮಾಡ್ಸಕತ್ತಾರ, ಏನ್ ಹುಗ್ಗಿ ಮಾಡ್ಸಕತ್ತಾರ, ಯಾರೋ ಶೇಂಗಾದ ಹೋಳ್ಗಿ ತರಾಕತ್ತಾರ, ಹೋಗಿ ಇಲ್ಲ ಆ ಕಡೆ ಅಂದವ ಇನ್ನೊಬ್ಬ ಅವಂಗ. ಹೌದಾ ಅಂದ. ಅವ್ನ್ ಊರಾಗ ಅದನ್ನ ಗೊತ್ತೇ ಇಲ್ಲ ಅವ್ನ್ ಪಾಪ, ಇಷ್ಟೆಲ್ಲ ನಡೆದಿದ್ ಗೊತ್ತೇ ಇಲ್ಲ. ಕೆಲವು ಮಂದಿ ಇದ್ದು ಕೂಡ ಸತ್ತಂಗೆ ಇರ್ತಾರ ಊರಾಗ, ತಲೆಯಾಗಿಟ್ಕೊಂಡು. ನಿಮ್ಮ ಊರಾಗ ಬಹುತೇಕ ಹಂಗ ಯಾರಿಲ್ಲ, ಎಲ್ಲರೂ ಇಲ್ಲೇ ಬಂದು ಕಾಣಕತ್ತೀರಿ ನೀವು. ಭಾಳ ಊರಾಗ ಹಂಗಿರ್ತಾರ, ನಮ್ಗೇನ್ ಗೊತ್ತಲ್ಲ. ಎದ್ರ ಅಂಗಡಿ ಬಿದ್ರಿಗೂ ಅಂಗಡಿ ತಿಳಿತೈತಲ್ಲಮ್ಮ, ಎದ್ರ ಅಂಗಡಿಗೆ ಹೋಗೋದು, ಸಿದ್ರ ಬಂದ್ರಂದ್ರೆ ಸೀದಾ ಅಂಗಡಿಯಾಗ ಬೀಳೋದು, ಅವ್ರ ಮನಿ ಬಗಲ ಹಾಕೊಂಡು ಹೊರಗೆ ಅವ್ರು ಇದ್ರೇನು ಬಿಟ್ರೇನು ಅದಾರಂತಿಲ್ಲ, ಹೋಗಾರಂತಿಲ್ಲ, ಎತ್ತರ ಅದಾರಂತಿಲ್ಲ. ಇವ್ರು ಸತ್ತಾಗ 4 ಮಂದಿ ಮಣ್ಣಿ ಸಹಿತ ಬರಬಾರ್ದು, ಹಂಗ ಬದುಕಿರ್ತಾರ ಕೆಲವು ಮಂದಿ. ಸತ್ತಾಗ 4 ಮಂದಿ ಹೊರಗೆ ಬರಬಾರ್ದು, ಹಂಗ ಬದುಕಿ ಹೋಗ್ಬಿಡುದು. ಯಾರಂದ್ರೂ ಸಂಬಂಧ ಇಲ್ಲ, ಹೊರಗೆ ಪಟ್ಟಿ ಗಿಟ್ಟಿ ಸಂಬಂಧ ಇಲ್ಲ, ಸ್ವಾಮಿಗಳು ಬರ್ತಾರ ಅನ್ನುವಂಥದ್ದು ಏನು ಗೊತ್ತಾಗೋದಿಲ್ಲ, ಒಟ್ಟು ಹಂಗ ಬದುಕಿ ಬಿಡುದಪ್ಪ. ಹಂಗ ಬದುಕಿದ್ರೆ ಏನು ಬದುಕಂತಾರನ ಅದಕ್ಕೆ? ಅದಕ್ಕೆ ಬದುಕನ್ನಂಗಿಲ್ಲ. ಅದಕ್ಕೆ ಹೆಂಗೆಂಗಾರ ಬದುಕೋದಲ್ಲ, ಬಂದಾಗ 4 ದಿವಸ ಚಂದಾಗಿ ಇರ್ಬೇಕ. 4 ದಿವಸ ಸಂತಿದ. ಎಷ್ಟು ಮಂದಿ ಇಲ್ಲಿ ಬಂದು ಕುಂತೀವಲ್ಲ, ನಮ್ಗೊಂದ್ 4 ದಿವಸ ಸಂತಿಪ್ಪ ಇದು, ಯಾವಾಗ ಹೋಗ್ತೀವಿ ಹೇಳಕ್ ಆಗೋದಿಲ್ಲ. ಚಂದ ಬದುಕಿ ಹೋಗ್ಬೇಕು ಅಂತ ತಿಳ್ಕೊಂಡು ನಾವೆಲ್ಲ ಇಲ್ಲಿ ಬಂದು ಕುಂತೀವಿ. ಯಾವಾಗ ಹಿಂಗ ಹೇಳಿದ ಕೂಡ್ಲೇನ ಅವ ಅಂದ, ಇಷ್ಟಕೊಂಡು ಚಲೋ ಮಾಡ್ತಾರಂದ್ರೆ ಮರ್ದಿವ್ಸ ಸುದ್ದಿ ಎಬ್ಸಿದ್ರಂತ ಯಾರ, ಇಲ್ಲ ಇವತ್ತು ಯಾವ್ದೋ ಊರವ್ರು ಬೇಸನ್ ಉಂಡಿ ತೊಂಬರೋರ್ ಅದಾರ ಅಂತ. ಬೇಸನ್ ಉಂಡಿ ತೊಂಬರೋರ್ ಅಂದ್ರ ಅಂದ್ಕೂಡ್ಲೆ ಅವ ಅಂದ, ಹಂಗಂದ್ರೆ ಇವತ್ತು ಪುರಾಣಕ್ಕೆ ಹೋಗ್ಬೇಕು ನಾನು ಅಂದ. ಅವ ಪುರಾಣ ಕೇಳಕ್ ಬಂದಿಲ್ಲ ಅವ.
ಬೇಸನ್ ಉಂಡಿ ತಲೆಗೆ ಇಟ್ಕೊಂಡ್ ಬಂದಾನ. ಬೇಸನ್ ಉಂಡಿ ತಲೆಯಾಗ ಇಟ್ಕೊಂಡು ಬಂದಾನ. ಇನ್ನೇನ ಹಿಂಗ ಬಫೆ ಸಿಸ್ಟಮ್ ಇರ್ಲಿಲ್ಲ. ನಮ್ಮ ಮಂದಿ ಉಣ್ಣೋದು ಫಾಸ್ಟ್, ತಿನ್ನೋದು ಫಾಸ್ಟ್, ಕುಡಿಯೋದು ಫಾಸ್ಟ್, ಮಲಗೋದು ಫಾಸ್ಟ್, ನೆಶಿನಾಗ ಎದ್ದು ಹೋಗುದು ಫಾಸ್ಟ್, ಎಲ್ಲ ಬ್ರೇಕ್ಫಾಸ್ಟಿಗೆ ಬಂದು ನಿಂತೀವಿ ನಾವು. ಒಟ್ಟು ಬರೀ ಸ್ಪೀಡ್ ಪಾ, ಓಡೋದ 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 ಓಡೋದ. ಕೆಲವು ಮಂದಿ ಓಡ್ತಾರಲ್ಲ, ಹಂಗ ಪುರಾಣ ಮುಗೀತಂದ ಕೂಡಲೇ ಎದ್ದ ಬಿಡ್ತಾರ ಹಂಗ, ಎಲ್ಲಿ ಹೋಗ್ತಾರೆ ಅನ್ಸುದ್ದೆ. ಕೆಲವು ಮಂದಿಗೆ ಓಡು ಚಟ, ಬರೇ ಎಲ್ಲಿ ಹೋದ್ರು ಓಡೋದ. ಒಬ್ಬ ಯಾವನೋ ಟ್ರೈನ್ನಾಗ ಇಳ್ದವನ ಸುಮ್ಮನೆ ಹೋಗ್ಬೇಕಿಲ್ಲ, ಇನ್ನೂ ಟ್ರೈನ್ ನಿಂತೆ ಎಲ್ಲ ಪಟ್ನ ಜಿಗದವನ ಓಡಾಕತ್ತವ. ಓಡಾಕತ್ತಿದ್ ನೋಡಿ TC ಅನ್ಕೊಂಡ, ಬಹುತೇಕ ಇವ ಟಿಕೆಟ್ ತಗೊಂಡಿಲ್ಲ ಅದಕ್ಕೆ ಓಡಾಕತ್ತಾನಂತ ಅವನ ಹಿಂದೆ ಇವ ಓಡಾಕತ್ತ. ಅವ ಓಡೇ ಓಡಿದ ಓಡೇ ಓಡಿದ, ಏ ತಾಮ್ರೇ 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 ಅಂತ ಅಂದ್ಕೂಡ್ಲೆ ಹಿಂಗ್ ನೋಡವ ಓಡವ, ಹಿಂಗ್ ನೋಡವ ಹಿಂಗ್ ಓಡವ. ಹಿಂಗ್ ನೋಡಾಕತ್ತಿದ್ದಲ್ಲ, 2 ಕಿಲೋಮೀಟರ್ ಆದ್ಮೇಲೆ ಸಿಕ್ಕವ. ಟಿಕೆಟ್ ನಿಕಾಲ್ ತೆಗಿ, ಟಿಕೆಟ್ ತೆಗಿ ಅಂದವ. ತೆಗೆದ್ ಕೈಯಾಗ ಕೊಟ್ಟವ, ಟಿಕೆಟ್ ತಗೊಳ್ರಿ ಅಂತ. ಮತ್ತೆ ಟಿಕೆಟ್ ಇದ್ದವ ನೀ ಯಾಕೆ ಓಡಿ ಬಂದಿ ಅಂದವ. ಓಡೋದು ನನ್ನ ಹಾಬಿರಿ ಅಂದವ, ಓಡೋದು ನನ್ನ ಚಟ, ಅದಕ್ಕೆ ಓಡ್ಕೊಂಡ್ ಬಂದಿ, ನೀವ್ ಯಾಕೆ ಬಂದಿರಿ ಅಂದವ. ನಿನ್ ಕಡೆ ಟಿಕೆಟ್ ಇಲ್ಲ ಅಂತ ಬಂದಿನೋ, ನನಗೇನ್ ಗೊತ್ತಾ ಅಂದವ. ನೋಡ್ರಿ, ವಿಚಾರ ಮಾಡ್ಕೊಡ್ರಿ, ಅವ ಓಡಿ ಅದಕ್ಕೆ ಹೊಂಟಾನ ಇವಂಗ್ ಗೊತ್ತಿಲ್ಲ, ಸುಮ್ಮನೆ ಅವನಿಂದ ಬೆನ್ನ ಹತ್ಕೊಂಡು ಓಡಿ ಹೊಂಟಾನಲ್ಲ, ಏನೈತಿ ಅದರಿಂದ ಉಪಯೋಗ? ಏನೂ ಇಲ್ಲ. ಅದಕ್ಕೆ ಓ ಭಾಗ್ರ ಹೇ ಮೈ ಬಿ ಭಾಗ್ರ ಓ ಕ್ಯೂ ಭಾಗ್ರ ಹೇ ಮುಜೆ ಪತಾ ನೈ. ಅವ ಎದಕ್ ಹೊಂಟಾನ ಇವಂಗ್ ಗೊತ್ತಿಲ್ಲ, ಇವ ಎದಕ್ ಓಡಿ ಹೊಂಟಾನ ಅವ್ನ್ ಗೊತ್ತಿಲ್ಲ, ಒಟ್ಟು ಓಡ್ಕೊಂತ ಹೊಂಟಿವಪ್ಪ. ಮತ್ತೆ ಓಡಿ ಹೋಗಿ ಎಲ್ಲಾರ ನಿಲ್ಲವ್ರದ್ರಿ, ಓಡಿ ಹೋಗಿ ಎಲ್ಲಾರ ನಿಲ್ಲವ್ರದ್ರಿ, ಒಂದ್ ದಿವ್ಸ ನಿಲ್ಲಬೇಕಲ್ಲ ಎಲ್ಲಾರ. ಓಡಿ ಹೋಗೋದಂದ್ರ ಎಲ್ಲಾರ ನಿಲ್ಬೇಕಲ್ಲ. ಹಾಗಾಗಿ ನಾವೆಲ್ಲ ತಲೆಗಿಟ್ಕೋಬೇಕು, ಸಮಾಧಾನ ಅನ್ನೋದು ಬಾಳ್ ಬೇಕು. ಅವ ಬಂದ ಇನ್ನೇನು ಊಟಕ್ಕ ಎಲ್ಲಾರು ಕುಂತಿದ್ರು, ಹಿಂಗೆಲ್ಲ ನೀಡ್ಕೊಂತ ಬರಾಕತ್ತಿದ್ರು. ನೀಡ್ಕೊಂತ ಬರುವಂತ ಟೈಮ್ದೊಳಗೆ ಒಂದು ಉಂಡಿ ನೀಡಿದ. ಸುಮ್ಮನೆ ತಿನ್ಬೇಕಿಲ್ಲ, ಸುಮ್ಮನೆ ತಿನ್ಬೇಕಿಲ್ಲ, ಅದನ್ನ ತಗೊಂಡ ಹಿಂದಿಟ್ಕೊಂಡ ಹಿಂಗ ಇನ್ನೊಂದು ನೀಡಿಸ್ಕೋಬೇಕನ್ನೋ ಆಶೆಕ, ಏನ್ ತೊಂದ್ರೆ ಇಲ್ಲ, ನೀಡ್ಸ್ಕೋಬೋದು, ಎಷ್ಟಾದ್ರೂ ಅಜ್ಜನ ಪ್ರಸಾದ ಐತಿ. ಹಿಂಗ ಉಂಡಿ ತಗೊಂಡ್ ಹಿಂದಿಟ್ಕೊಂಡ, ಮತ್ತೊಮ್ಮೆ ನೀಡಾಕ್ ಬಂದವ, ಮತ್ತು ಉಂಡಿ ತಗೊಂಡ ಹಿಂದಿಟ್ಕೊಂಡ, ಏಯ್ ನೀಡ್ಬಾ ಇಲ್ಲ ನೀಡಿಯಲ್ಲ ಅಂದವ. ಅವಾಗ ಮತ್ತೊಂದು ಉಂಡಿ ತಗೊಂಡ ಹಿಂಗ ಹಿಂದಿಟ್ಕೊಂಡ, ಹಿಂಗ 10 ಉಂಡಿ ತಗೊಂಡ್ ಹಿಂದಿಟ್ಕೊಂಡಾನ, ಅದನ್ನ ತಿನ್ಬೇಕಿಲ್ಲ. ಮತ್ತು ಕರೆದು 11 ಉಂಡಿ ನೀಡಾಕ, ಏಯ್ ಎಲ್ಲರಿಗೂ ನೀಡ್ತೀನಿ ನನಗೆ ನೀಡವಲ್ಲ ಅಂದವ. ಅವ ನೀಡ್ದವ್ ಗೊತ್ತಿತ್ತು, 10 ನೀಡಿ ನಾನು ಇನ್ನು ನೀಡಂತ, ನೀವ ತಿಂತಿದ್ರು ತಿನ್ನಿಲ್ಲ ಅಂತ ಎದ್ದೇಳ ಅಂದವ. ಹಿಂಗ ಹೇಳಿದ ಕೂಡ್ಲೇನ ಮತ್ತೆ ಇವ್ನ್ ಗೊತ್ತಾಗೈತಿ ಇನ್ನೇನ್ ನೀಡಂಗಿಲ್ಲ ಅಂತ ತಿಳ್ಕೊಂಡು ಹಾಂಗ ಹಿಂದ್ ಹಿಂದ್ ಉಂಡಿ ತಿನ್ಬೇಕಂತ ಹಿಂಗ ನೋಡ್ತಾನ. ಅವನ ಹಣೆ ಬಾರಿ ಹೆಂಗಾಗಿತ್ತಂದ್ರ, ಇವೇನ್ ಆಶೆಕ್ ಬಿದ್ದ ಎಲ್ಲ 10 ಉಂಡಿ ಹಿಂದಿಟ್ಕೊಂಡಿದ್ನಲ್ಲ, ಇನ್ನು ತಗೊಂಡ್ ತಿನ್ಬೇಕನ್ನೋದ್ರಾಗ ಯಾವ್ದೋ ನಾಯಿ ಬಂದು ಅವ್ನ್ ತಗೊಂಡ್ ಹೋಗಿತ್ತು. ಅದು ಯಾವಾಗ ಆ ನಾಯಿ ತಗೊಂಡ್ ಹೋಗಿತ್ತು, ತಾಯಿ ನಾಯಿ ತಗೊಂಡ್ ಹೋಗಿದ್ ನೋಡಿ ಇಷ್ಟು ಮನಸ್ಸಿಗೆ ಇದಾತಿ, ಅವಂಗ ಕೈ ಬಂದಿತ್ತು ಬಾಯಿಗೆ ಬರ್ಲಿಲ್ಲ ಲೋ ಮರೆ, ಪುಣ್ಯ ಇಲ್ಲ, ಪುಣ್ಯ ಇಲ್ಲಲ್ಲ. ತಿನ್ಬೇಕನ್ನೋ ಪುಣ್ಯ ಇದ್ರ ಅದು ತಟ್ಟಾಗಿದ್ದಿದ್ದು ಹಿಂದೆ ಯಾಕೆ ಹೋಗಿತ್ತು, ಹಿಂದಿದ್ದಿದ್ ನಾಯಿ ಓದತಿ, ನಾಯಿ ಪುಣ್ಯ ಐತದ 10 ಉಂಡಿ ತಿನ್ನೋದು. ಅದ್ರ ಬರ್ದಿತ್ತು ಮಕ ಒಣಸ್ಕೊಂಡು ಹೊಂಟಿವ. ಯಾರೋ ಹೇಳ್ಯಾರಂತ ಹೋದೆ, 10 ಉಂಡಿ ಆಶೆಕ್ ಇದ್ದು ಒಂದು ಉಂಡಿನೂ ತಿನ್ಲಾರ್ದ ಹಂಗ ಬಂದೆ, ಇದೆ ಅಂತ ಬಾಳ್ ನಂದಂತ ಅವನ ಅವಂಗನ ಬೇಕು ಅಂತ ಹೊಂಟಿದ್ದ. ಇದನ್ನ ನೋಡಿ ಪಾರ್ವತಿ ಪರಮೇಶ್ವರ ಸಿಟ್ಟು ಬಂತಂತ. ಪಾರ್ವತಿ ಅಂತಾಳ, ಅಲ್ಲ ಅವ್ನ್ ಪಾಪ 10 ಉಂಡಿ ಹಾಕಿದ್ರು ಇರ್ಲಿ, ಆಶೆಕಿನ ಹಿಂದೆ ಇಟ್ಕೊಂಡಾನ, ಒಂದರ ಉಂಡಿ ಸಿಗುವಂಗ್ ಮಾಡ್ಬೇಕಿಲ್ಲ ಅಂತ ಆಕಿ ಪರಮೇಶ್ವರ ಟಾರ್ಚರ್ ಮಾಡಕತ್ತಾಳ. ಅಲ್ಲಿ ಇವ ಮಾಡ್ಕೊಂಡಿದ್ದಕ್ಕೆ ಅವ ಏನ್ ಮಾಡ್ಬೇಕು ಪಾಪ ಭಗವಂತ.
ಇವ ಮಾಡಿದ್ದಕ್ಕ ಭಗವಂತ ಏನ್ ಮಾಡ್ಬೇಕು? ಅವಾಗ ಅವ ಅಂದ, ನೋಡು ಪಾರ್ವತಿ, ಅವನ ಮೇಲೆ ಕರುಣ, ನೀ ಅನ್ನಪೂರ್ಣೇಶ್ವರಿ, ನೀ ಅವನ ಮೇಲೆ ಕರುಣ ಇಟ್ಟಿ, ಭಾಳ ಖುಷಿ ನನಗೆ. ಆದ್ರೆ ನಾ 10 ಉಂಡೆ ಅಲ್ಲ ಇನ್ನೂ 20 ಉಂಡು ಕೊಟ್ರು ನಾವು ತಿನ್ನೋ ಭಾಗ್ಯ ಅವಂಗಿಲ್ಲ, ನಾ ಏನ್ ಮಾಡ್ಲಿ? ಅವ್ನ ಪುಣ್ಯ ಬೇಕಲ್ಲ ಅದು ತಿನ್ನಕ. ಏ ನನಗದು ಗೊತ್ತಿಲ್ಲ, ಈಗೇನೋ ಕೊಡಬೇಕು ಅವ್ನು ನೀನು ಅಂತ ನಿಂತ್ಲಾಕಿ. ಮತ್ತೆ ಹೆಂಡತಿ ಆರ್ಡ್ರನ್ನ ಯಾರು ಹಿಂದೆ ಹಾಕ್ತಾರ್ರಿ? ಬೇಕಾದವ್ರು ಬೇಕಾದ್ದು ಹೇಳಿ ಅವ್ರ ಕಡೆಯಿಂದ ಬಂತಂದ್ರೆ, ಏ ಪಟ್ಟಿ ಎಷ್ಟು ಕೊಟ್ರಿ ಅಜ್ಜರಿಗೆ? ಬರ್ಕೋರಿ ಅಜ್ಜಾರ, ಒಂದ್ ಸ್ವಲ್ಪ ಎಷ್ಟು ರೀತಿ ಅಷ್ಟು ಬರ್ಕೋರಿ, ಮತ್ತೆ ಇನ್ನೊಂದ್ ಸ್ವಲ್ಪ ಹೆಚ್ಚು ಮಾಡುವ ಮರ, ದೊಡ್ಡ ಕಾರ್ಯಕ್ರಮ ಐತಿ, ಹೆಚ್ಚು ಮಾಡುವ ಅಂತ ಅಂದ್ಕೂಡ್ಲೆ ಈ ಕಡೆ ಕಣ್ಣು ಈ ಕಡೆ ಹೊಕ್ಕಾವ್. ಹೊಕ್ಕಾವಿಲ್ರಿ ನಿಮ್ಮ ಊರಾಗ? ಹೋಗೋದಿಲ್ಲ ಅನ್ನೋರು ಇದ್ರೆ ಹೇಳ್ರಿ, ಬೇಕಾದ್ರೆ ನಾಳಿಂದ ನಾವು ಪಟ್ಟಿ ಬರ್ತೀವಿ. ಒಟ್ಟ ನಾವು ಆ ಕಡೆ ಕೇಳಂಗಿಲ್ರಿ ಅಂತಂದ್ರೆ ಬೇಕಾದ್ರೆ ನಾವು ಬರ್ತೀವಿ. ಕಾರಣ ಆ ಕಡೆ ಹೊಕ್ಕೈತಿ. ಆ ಕಡೆ ಹೋದ ಕೂಡಲೇ ಮತ್ತೆ ತಡ್ರಿ ಒಂದ್ ನಿಮಿಷ ಒಳಗೆ ಹೋಗ್ಬರ್ತೀನಿ ತಡ್ರಿ ಅಂತ ನಾವು ಮತ್ತೆ ಅಲ್ಲಿ ಹೋಗಿ ಚರ್ಚೆ ನಡೀತೈತಿ. ಏ ಮರೆ ಸುಮ್ಮನೆ ಇದ್ದಷ್ಟು ಕೊಟ್ಟು ಕಳ್ಸು ಅಂತ ಅವ್ರು ಹೇಳಿದ ಕೂಡಲೇ ಮತ್ತೆ ಬರ್ತಾನೆ, ಇಲ್ಲಿ ತೋರಿ ಅದ್ರ ಅಷ್ಟ ಮಾಡ್ಕೊರಿ ಅಂತ. ಮತ್ತೆ ಆಕಿ ಒಳಗೆ ಕರೆದು ಅಷ್ಟು ಕೇಳಕತ್ತಾರ, ಕೊಡಲಾರ್ದ ಹಂಗ ಬಂದಿಲ್ಲ, ಕೊಡು ಹೋಗ ಅಂದ ಕೂಡಲೇ ಏ ಆಯ್ತು ತೋರಿ ಅದ್ರ ಬರ್ಕೋರಿ ಅಂತಾರ. ಅಂದ್ರೆ ಕಿಲಿ ಈ ಕಡೆ ಐತಂತ, ಚಾವಿ ನಿಮ್ ಕಡೆನೇ ಇರ್ತದ, ಆದ್ರೆ ಅದನ್ನ ತೆಗಿಯವ್ರ ಹಾಕೋರು ಇವ್ರ. ಯಾವಾಗ ಅವರು ಪರಮಾತ್ಮಗೆ ಹೇಳಿದ್ಲು, ಹೇಳಿದ ಕೂಡಲೇ ಅವಂದ, ನೋಡು ನಿನ್ನ ಸಂಬಂಧ ನಾ ಬಂಗಾರನ ಕೊಡ್ತೀನಿ ಅವಂಗ, ಬಂಗಾರನ ಕೊಡ್ತೀನಿ, ಅದನ್ನು ತೊಳೋದಿಲ್ಲ ಅವ ಅಂದವ. ಬಂಗಾರ ಕೊಡ್ತೀನಿ ಅವಂಗ, ಏ ಕೊಡು ನೀನು, ಯಾವ ಹೆಂಗ್ ತೊಳಂಗ್ ನೋಡ್ತೀನಿ ನಾನು. ಇವ ಏನ್ ಹೊಂಟಿದ್ನಲ್ಲ, ನೊಂದ್ ಮನಸ್ನ್ಯಾಗ ಹೊಂಟಿದ್ದ. ಹೋಗೋ ಟೈಮ್ದಾಗ ಒಂದಿಷ್ಟು ಬಂಗಾರದ ಗಂಟೆಯನ್ನ ಇವನ್ ಕಾಲಾಗ ಒಗಿಬೇಕಂತ ಒಗದವ. ಇವನ್ ಕಾಲಾಗ ಒಗಿಬೇಕಾದ್ರ ಕಾಲಾಗ ಪಟ್ನ ಬಿದ್ದೈತಂದ್ರ ನೋಡಕ್ ಆಗೋದಿಲ್ಲ ಅವಂಗಂತ. ಇವ ಬರೋ ದಾರ್ಯಾಗ ಒಂದ್ 10 ಹೆಜ್ಜೆ ಮುಂದ್ ಬಂಗಾರ ಒಗದಿದ್ದ. ಬಂಗಾರ ಒಗದಿದ್ದ ನೋಡಿ ತೊಗೊಂಡ್ ಹೋಗ್ಬೇಕಿಲ್ಲ ಇವ. ಹೊಂಟಾನ, ಒಂದೇದ್ದು ಉಂಡಿ ಸಿಕ್ಕಿಲ್ಲ, ಎರಡನೇದ್ದು ಹೊಂಟಾನ. ಹೋಗ್ಬೇಕಾದ್ರ ರಾತ್ರಿ ಆಗೈತಿ. ರಾತ್ರಿ ಟೈಮ್ದೊಳಗ ಏನ್ ವಿಚಾರ ಮಾಡ್ಕತ್ತ ಗೊತ್ತನ? ಉಂಡಿ ಸಿಗ್ಲಾರ್ದು ಒಂದ್ ಕಡೆ ಆದ್ರ ನಮ್ಮಂತವ್ರು ಇಂಥ ದಾರ್ಯಾಗ ಹೋಗ್ಬೇಕಾದ್ರ ಕಣ್ಣಿದ್ದವ್ರಿಗೆ ನಡೀದು ವಜ್ಜೆ ಐತಿ, ಕಣ್ಣಿಲ್ಲಾರ್ದವ್ರು ಹೆಂಗ್ ನಡೀತಾರ ಅಂತ ವಿಚಾರ ಬಂದತ್ ನೋಡಿ ತಲೆ. ಕಣ್ಣಿಲ್ಲಾರ್ದವ್ರು ಹೆಂಗ್ ಹೋಗ್ತಾರ ಈ ದಾರ್ಯಾಗ, ಕಣ್ಣಿಲ್ಲಾರ್ದವ್ರ ಹೆಂಗ್ ಹೋಗ್ಬೇಕಂತ ತಿಳ್ಕೊಂಡು ಕಣ್ಣಿದ್ದಾವ ಕಣ್ಣು ಮುಚ್ಕೊಂಡು ದಾಟೆ ಬಿಟ್ಟ, ಬಂಗಾರ ದಾಟೆ ಬಿಟ್ಟ. ನಾ ಹೇಳಿಲ್ಲ ನಿನಗೆ, ಅವ ಕಣ್ಣದಾವ ಅವಂಗ ಕಣ್ಣು ಮುಚ್ಕೊಂಡು ಹೋಗೋ ಹರ್ಕತ್ ಏನಿತ್ತಿಲ್ಲಿ? ನಾ ಒಗದಿನ ಬಂಗಾರನ, ಒಗದಿದ್ದು ಬಂಗಾರ ತಗೊಳ್ಳೋದು ಬಿಟ್ಟು ಕಣ್ಣು ಮುಚ್ಕೊಂಡು ಅಡ್ಡಾಡಿದ್ರೆ ನಾ ಏನು ಮಾಡ್ಲಿ, ಇನ್ನು ಮುಂದೆ ಆಗೋದಿಲ್ಲ, ಅವ್ನ್ ತೋಳು ಹಣೆ ಬರಿಲ್ಲ ಅಂತ ತಿಳ್ಕೊಂಡು ಅವ ಹೇಳಿದಂತ. ಇದನ್ನ ಯಾಕೆ ನಾನು ಸಂಕದ ಎಲ್ಲಾ ಜನತೆಗೆ ಹೇಳಾಕತ್ತೀನಿ ಅಂದ್ರೆ, ಇಲ್ಲಿ ಗುರುಬಸವ ಶಿವಯೋಗಿಗಳನ್ನುವಂಥವ್ರು, ಶಿವಲಿಂಗ ಸ್ವಾಮಿಗಳನ್ನುವಂಥವ್ರು, ಮುರುಗೇಂದ್ರ ಶಿವಯೋಗಿಗಳನ್ನುವಂಥವ್ರು 3 ಮಂದಿ ತಪಸ್ಸಿನ ಪುಣ್ಯದ ಬಂಗಾರ ಎಲ್ಲಿ ಬಿದ್ದೈತೆ ಅಂದ್ರೆ ಅದು ಸಂಕದ ಗ್ರಾಮದಾಗ ಬಂದು ಬಿದ್ದದ. ಅದನ್ನು ಉಣ್ಣಾಕ ನಿಮ್ಗೆಲ್ಲರಿಗೆ ತಗೊಳ್ರಿ ಅಂತ ತಿಳ್ಕೊಂಡು ಬಸವ ಪುರಾಣ ಹಚ್ಚಾರ. ಯಾರು ಬರ್ತಾರ ಅವ್ರು ಉಡಿಯೋದಾಗ ಬಂಗಾರ ಹಾಕೊಂಡ ಹೊಕ್ಕಾರ. ಬರ್ಲಾರ್ದವ್ರು ನಾ ಏನ್ ಮಾಡ್ಲಿ, ಉಣ್ಣು ಭಾಗ್ಯ ಇಲ್ಲ ಅಂತ ತಿಳ್ಕೊತೀನಿ ಅಷ್ಟೇ. ಸೂರ್ಯ ಎಲ್ಲಿ ತನ ಬರ್ತಾನ? ಸೂರ್ಯ ಮನಿ ತನ ಬರ್ತಾನ, ಮನಿ ಮುಂದೆ ಬರ್ತಾನ, ಮನಿ ಮುಂದೆ ಬಂದು ಬಾಗಲ್ ಮಠ ಬರ್ತಾನ, ಬಾಗಲ್ ಮುಂದೆ ಬಂದು ಕಿಟಕಿ ತನ ಬರ್ತಾನ, ಕಿಟಕಿ ತನ ಬಂದು ಮತ್ತೆ ಬಾಗಲ ತೆಗಿಬೇಕಾದವ್ರು ಯಾರು? ಯಾರು ತೆಗಿಬೇಕು ಬಾಗ್ಲನ? ಪಕ್ಕದ ಮನೆಯವ್ರು ಬಂದು ತೆಗಿಬೇಕನ ಬಾಗ್ಲನ? ನಿಮ್ಮ ಮನಿ ಬಾಗ್ಲ ನೀವ ತೆಗಿಬೇಕು, ನಿಮ್ಮ ಮನಿ ಕಿಟಕಿ ನೀವ ತೆಗಿಬೇಕು. ಅವ ಮುಂಜಾನೆ ಸಂಜೆ ಮಠ ಅಲ್ಲೇ ಇರ್ತಾನ.
ಬಾಗ್ಲ ತೆಗದ್ರಿ ಒಳಗೆ ಕಿರಣ ಹಾಕ್ತಾನ. ನೀ ಬಾಗ್ಲ ಹಾಕೊಂಡಿದ್ದೆ ಅಂದ್ರೆ ಮುಂಜಾನೆ ಸಂಜೆ ಮಟ್ಟ ನೋಡ್ತಾನ, ಆಮೇಲೆ ಗುಡಿಚಾಪಿ ಕಟ್ಕೊಂಡು ನನ್ನ ಕೆಲಸ ಮುಗಿತಂತ ಹೋಗ್ತಾನವ. ಹಂಗ ಇದು 31ನೇ ತಾರೀಕಿನ ಮಟ್ಟ ಬಸವ ಪುರಾಣ ಅನ್ನುವಂಥದ್ದು ಇದೊಂದು ಜ್ಞಾನದ ಸೂರ್ಯನ ಕಿರಣ ಇದ್ದಂಗ. ಅಲ್ಲಿ ಮನಿ ಬಾಗಿಲ ತೆಗಿಬೇಕು, ಇಲ್ಲಿ ಬಂದು ಕುಂತವ್ರ ಮನಿ ಬಾಗಿಲ ತೆಗಿಯೋ ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಸಿನ ಬಾಗಿಲವನ್ನ ತೆಗೆದ್ರೆ ಮಾತ್ರ ಬಸವಣ್ಣನ ವಿಚಾರ ನಿಮ್ಮ ತಲೆಯಾಗ ಹೊಕ್ಕೈತೆ ಅನ್ನುವಂಥದ್ದನ್ನ ನಾವು ಈ ಸಂದರ್ಭದೊಳಗೆ ಹೇಳ್ಬೇಕಾಗ್ತದೆ. ದಿನ ದಿನವೂ ಗೂಡಿಸಿ ದಿನ ದಿನವೂ ಕಸ ಈ ಮನೆಯೊಳಗೆ ದಿವಸ ಗುಡಿಸ್ರಿ ನೀವು, ದಿವಸ ಕಸ ಬೀಳತ್ತದ. ಒಂದ್ ಸಲ ಬಿಟ್ಟು ಎರಡು ಸಲ ಕಸ ಹೊಡಿತೀರಿ, ಕಿಟಕಿ ಹಾಕೊಂಡಿರಿ, ದಿವಸ ಕಿಟಕಿ ಹಾಕೋತೀರಿ, ಬಾಗ್ಲ ಹಾಕೋತೀರಿ, ಸ್ಕರ್ಟನ್ ಹಾಕೊಂತೀರಿ, ಶಿಸ್ತಿರ್ಬೇಕಂತ ಎರಡು ಸಲ ಕಸನ ಹೊಡ್ಕೊಂತೀರಿ. ಮತ್ತೆ ಎರಡು ಸಲ ನೀವಿದ್ದ ಮನಿನ ನೀವಿರುವಂತ ಮನಿನ ಎರಡು ಸಲ ಸ್ವಚ್ಛಂಗ ಕಸ ಹೊಡ್ಕೊಂತೀರಿ ಅನ್ನೋದಾದ್ರ, ಇನ್ನು ಭಗವಂತ ವಾಸ ಮಾಡುವಂತ ಮನಸ್ಸಿನ ಮನೆಯನ್ನು ಎಷ್ಟು ಸಲ ಕಸ ಹೊಡ್ಕೋಬೇಕಮ್ಮ? ಇದ್ರ ಯಾರು ವಾಸ ಮಾಡ್ತಾರ? ಭಗವಂತ ವಾಸ ಮಾಡ್ತಾರ.